ಮಸ್ಕಿ ರಾಜ್ಯ ಸರ್ಕಾರ ನೌಕರ ಸಂಘ ತಾಲೂಕು ಮಸ್ಕಿ ವತಿಯಿಂದ ಬೃಹತ್ ಆರೋಗ್ಯ ಶಿಬಿರ ಮೇಳ. ಮಸ್ಕಿ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಮಸ್ಕಿ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು ವತಿಯಿಂದ ಸರ್ಕಾರಿ ನೌಕರರ ಹಾಗೂ ಅವರ ಕುಟುಂಬ ವರ್ಗಕ್ಕೆ ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಸ್ಕಿ ಶಾಸಕರಾದ ಮಾನ್ಯ ಆರ್ ಬಸನಗೌಡ ತುರ್ವಿಹಾಳ್ ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಪಂಪಪಾತಿ ಹೂಗಾರ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಬಸನಗೌಡ ಮಸ್ಕಿ, ಮಹಿಬೂಬ ಸಾಬ್ ಗ್ಯಾರಂಟಿ ಸ್ಕೀಮ್ ಅಧ್ಯಕ್ಷರು ಮಸ್ಕಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಅಮರೇಶ್ ಯಾದವ್, ಗ್ರೇಡ್ 2 ತಹಶೀಲ್ದಾರ್ ಅಶೋಕ ಪವಾರ್, ಎಇಇ ನೀರಾವರಿ ಇಲಾಖೆ ದಾವಲಸಾಬ್ ಗುರುಮೂರ್ತಿ, ವೆಂಕಟೇಶ್ ಎಇಇ ಜೆಸ್ಕಾಂ ಮಸ್ಕಿ, ವೈದೇಹಿ ಮಲ್ಲಿಕಾರ್ಜುನ ಹಚ್ಚೋಳಿ, ಡಾಕ್ಟರ್ ವಿನೋದ್ ಅಂಗಡಿ ಹೃದಯದ ರೋಗ ತಜ್ಞರು ಮಸ್ಕಿ, ನೌಕರರ ಸಂಘದ ಸಣ್ಣ ನಿಂಗಪ್ಪ, ಸುನೀತಾ ಬಿಕೆ, ಚನ್ನವೀರಪ್ಪ, ರಾಘವೇಂದ್ರ ಜಯರಾಜ್, ಚಂದ್ರಶೇಖರ್ ಟಿಪಿ, ಮಲ್ಲಯ್ಯ ಪಿಡಿಒ, ಮಂಜುನಾಥ್ ಹಾಲಾಪುರ, ಕಳಕಪ್ಪ ಹಾದಿಮನಿ ಇದ್ದರು. ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್ ಮಾತನಾಡಿ, ದಿವಂಗತ ಶ್ರೀ ಶಂಕರಗೌಡ ಕರಡಕಲ್ ಇವರ ಸ್ಮರಣಾರ್ಥವಾಗಿ ಕಾರ್ಯಕ್ರಮ ಮಾಡಿದ್ದು ನಮಗೆ ಖುಷಿ ತಂದಿದೆ ಹಾಗೂ ಆರೋಗ್ಯ ದೃಷ್ಟಿಯಿಂದ ಹೃದಯ ಕಾಯಿಲೆಗಳು ಹೆಚ್ಚಾಗಿರುವುದರಿಂದ ಇದರ ಆರೋಗ್ಯ ಮೇಳ ರಿಟೇಕ್. ಆರೋಗ್ಯ ದೃಷ್ಟಿಯಿಂದ ಹೃದಯ ಕಾಯಿಲೆಗಳು ಹೆಚ್ಚಾಗಿರುವುದರಿಂದ ಇಂತಹ ಆರೋಗ್ಯ ಮೇಳ ಮಾಡುವುದರಿಂದ ಮತ್ತು ರೋಗಿಗಳ ಚಿಕಿತ್ಸೆ ಬಡವರಿಗೆ ಸಂಜೀವಿನಿ ಆಗಲಿದೆ. ಪ್ರತಿಯೊಬ್ಬರೂ ಇಂತಹ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ನೌಕರರ ಸಂಘದ ಅಧ್ಯಕ್ಷ ಪಂಪಾಪತಿಗೂ ಹೂಗಾರ್ ಮಾತನಾಡಿ, ಸರ್ಕಾರ ನೌಕರ ಸಂಘಕ್ಕೆ ಸಂಜೀವಿನಿ ವ್ಯವಸ್ಥೆ ಕಲ್ಪಿಸಿ ಸಂಘದ ಏನೇ ಕಷ್ಟ ಬಂದರೂ ಪರಿಹರಿಸಬೇಕು ಹಾಗೂ ರಾಜ್ಯದಲ್ಲಿ 7.5 ಲಕ್ಷ ಉದ್ಯೋಗಿನಿ, 5 ಲಕ್ಷ ಉದ್ಯೋಗಿನಿ ಕಾರ್ಯನಿರ್ವಹಿಸುತ್ತಿದ್ದು, ಇನ್ನೂ 2.5 ಲಕ್ಷ ಜನರಿಗೆ ಕೆಲಸ ಕಾರ್ಯ ನೀಡಬೇಕೆಂದು ಸಲಹೆ ನೀಡಿದರು. ಹಾಗೂ ಸ್ನೇಹಿತ ದಿವಂಗತ ಶಂಕರಗೌಡ ಕರಡಕಲ್ ಅವರ ಸ್ಮರಣಾರ್ಥವಾಗಿ ಬೃಹತ್ ಆರೋಗ್ಯ ಮೇಳ ನಡೆದಿದ್ದು ನನಗೆ ತುಂಬಾ ಖುಷಿ ತಂದಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ ಎಂದು ಹೇಳಿದರು. ಮಸ್ಕಿ NKS ಸುದ್ದಿವಾಹಿನಿಗೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ, NKS TV4 Maski.